ಒಂದ್ ಆಗ ಹಿಚ್ಚಿಕ್ ನೋಡ್ರೆ ಗೊತ್ತಾಕೈತಿವ.
ಹೆಂಗ
ಒಂದ್ ಆಗ ಹಿಚ್ಚಿಕ್ ನೋಡ್ರೆ ಹಿಂಗ.
ಹೌದಿಲ್ಲ?
ಹೌದು.
ಅನ್ನ ಕೊದ್ದೋದ ಇಲ್ಲ ಅಂತ ಹೇಳಿ ಒಂದ್ ಅಗಳ ಹೆಚ್ಚಿಗೆ ನೋಡಿದ್ರೆ ಗೊತ್ತಾಕೈತಿ.
ಹೌದಾ? ಹೌದು.
ಹೋದ ಪಡದೊಳಗ
ಏನಾಗಿತ್ತವ?
ಅವರು ನಮಗ ಪ್ರಶ್ನೆ ಕೇಳಿದ್ರು, ನಾ ಉತ್ತರ ಹೇಳಿದೆ.
ಹೌದು. ನಾವು ಉತ್ತರ ಹೇಳಿದೇವ.
ಮಾಳಿಂಗರಾಯನ ಮಗ ಅಂತ ಹೇಳಿ ಉತ್ತರ ಹೇಳಿದೆವು.
ಹೌದು. ಹೌದು.
ಅವರು ಹೆಂಗಪ್ಪ ಅಂತ ಕೇಳಿದ್ರ, ಇದಕ್ಕ ತಪ್ಪಂದ್ರಿ ಲೇಖ ಮಾತಾಡಿರಿ, ಲೇಖ ತಂದು ತೋರ್ಸಿರತ್ತ ನಾ ಮಾತು ಹೇಳಿದೆ.
ಹೆಂಗವ? ಹೌದು. ಹೇಳಿದೇವ ನಾವು ಮಾತ.
ಲೇಖ ತಂದು ತೋರ್ಸ್ಯಾರ, ಬರಾಬರಿ ಅದ, ಅವರಿಗೆ ಗೊತ್ತ, ಕಮಿಟಿ ಗೊತ್ತ, ನಮಗೇನು ಗೊತ್ತಿಲ್ಲ.
ನಮಗೇನು ಗೊತ್ತಿರೋದು.
ಹೌದಿಲ್ಲ?
ಹೌದು.
ನಾವು ಲೇಖಿಂದ ಮಾತಾಡಿಲ್ಲ.
ಹೌದು.
ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ನಾವೊಂದು ಪ್ರಶ್ನೆ ಕೇಳಿದವರಿಗೆ,
ಇನ್ನೊಂದು ಮಾತು ಹೆಂಗವ? ಏನು ಕೇಳಿದ್ರೆ ನೀವೊಂದು ಪ್ರಶ್ನೆ ಅವರಿಗೆ.
ಬೀರದೇವರ ಅಕ್ಕ ಮಾಯಕ್ಕ ಮೀಸಲು ಹಾಲು ಬೇಡ್ಯಾನ, ಆ ಹೆಂಗಪ್ಪ ಅಂತ ಕೇಳಿದ್ರ, ಯಾವ ಮೀಸಲು ಹಾಲು ತಂದು ಕೊಟ್ಟರು ಅಂದ್ಗಳೇನ, ಅವರು ಬಹಳ ಚಂದ ಬುಕ್ಕದಾಗ ಪಾರ್ವತಿದು ಬಹಳ ಚಂದ ಹೇಳಿದ್ರು ಅವರು.
ದೇವರ. ಹೌದು. ಹೆಂಗವ? ಹೌದು. ಹೌದು, ಸರದೋಡಿ ಕಲಾವಂತರು ಬಹಳ ಚಂದ ಹೇಳಿದ್ರು.
ನಾ ಏನ್ ಹೇಳಿದೆ, ಹುಲಿ ಹಾಲದ ಮೋಸ ತಿಂತದ, ಅದು ಬ್ಯಾರ, ನನಗೆ ಮೀಸಲು ಹಾಲು ಬೇಕಂದ್ಗಳೇನ.
ಹೌದು ಹೌದು.
ಮತ್ತ ಮಾಳಿಂಗರಾಯ ಬೀರದೇವರು ಏನಪ್ಪಾ ತಂದು ಕೊಟ್ಟಾನಲ್ಲ, ಅದು ಆ ಮೀಸಲು ಆಗ್ಲಿಲ್ಲೇನು, ಹುಲಿ ಮೋಸ ತಿಂತಿದ್ದಿಲ್ಲೇನು ಹೇಳುದದ ಮತ್ತ.
ಹಾ ಹೌದು. ಏನ್ ಹೇಳಕತ್ತೀರ ಮಾತ?
ಅವರು ನನಗೆ ಹೇಳಿದ್ರು, ತಂಗಿ ಸಣ್ಣಕ್ಕೆದಾಳ,
ಹೌದು. ತಾಯಿ ಸಣ್ಣಕ್ಕಿದ.
ದೊಡ್ಡ ದೊಡ್ಡ ಮಾತಾಡ್ತಾಳ, ಶಾಣೆಕ್ಕಾಗ್ಬೇಕನ್ನಕತ್ತಾಳ.
ಹಾ ರೇ ಜಾಣ.
ನಾ ಶಾಣೆಯಾಗೆ ಬಂದಿನಿ ಇಲ್ಲಿ,
ಹೌದು, ಶಾಲೆಗೆ ಇಷ್ಟೇ ಹತ್ತೇರಿ ಗುರುವ.
ಹೌದಿಲ್ಲ?
ಹೌದು.
ಶಾಣೆಯಾಗೆ ಬಂದಿನಿ. ಒಂದು ಮಾತು ಹೇಳೋದ, ಬೀರದೇವರ ಹುಲಿ ಹಾಲು ಹೆಂಗ ತಿಂದ ಅದು ಹೇಳ್ಬೇಕಾಗ್ಯದ ಇಲ್ಲಿ ಮಾತು ಹಿಂದಿಂದು.
ಏನ್ ಹೇಳಿದ್ರ ಮಾತ? ಹೆಂಗ ತಿಂದ? ಹೌದು.
ಬಹಳ ಹೇಳ್ಕೊತಂದ್ರ ಕದ್ದಿ ಬಾಳತಿ, ಮುಂದೆ ನನ್ನ ಕಾರ್ಯಕ್ರಮ ಹೋಗ್ಬೇಕು.
ಮುಂದೆ ಟೈಮ್ ಬಾಳ ಆಕತ್ತಿವ.
ಎಲ್ಲಿ ಪಾಯಿಂಟ್ ಅದ ಅಲ್ಲೇ ಮಾತಾಡೋದ.
ಎಲ್ಲಿ ಪಾಯಿಂಟ್ ಅಲ್ಲೇ ಮಾತಾಡಿ ಬಿಡಿವ.
ಏನಾಗಿತ್ತು, ಹುಟ್ಟಿದ ಹದಿಮೂರು ದಿವಸಕ್ಕೆ ಬೀರದೇವರ ತಾಯಿನಾಗಲಿ ಹೋದ.
ಏನಾಗಿತ್ತವ? ಹೌದು.
ದೈತರು ಏನು ಮಾಡಿದ್ರು, ಖುಷಿಯವರಪ್ಪ ನೋಡಿ ಅವನಿಗೆ ಕೊಲ್ಲಬಾರ್ದಂತ ತಿಳ್ಕೊಂಡು ಒಂದು ಗಿಡ ಒಳಗ ಕಟ್ಟಿ ಏನು ಮಾಡಿದ್ರು, ಬೀರದೇವರಿಗೆ ಏನು ಮಾಡಿಲ್ಲ.
ಹೌದು. ಏನ್ ಮಾಡಿದ್ರು ದೈತ್ರು?
ಅದು ಆರ ಕೈಕೊಟ್ಟು ಅಕ್ಕ ಮಾಯಕ್ಕ ಬಂದಾಗ
ಅಡವಿ ಯಾರ ಕೈಕೊತ ಅಕ್ಕ ಮಾಕ ಬಂದಾಗ
ಬೀರದೇವರ ಚೆಲುವಿಕೆ ನೋಡಿ, ಇದು ನನಗೆ ಬೇಕು ನಿನಗೆ ಬೇಕಂತ ಇಬ್ಬರಿಗೆ ಜಗಳ ಹತ್ತ. ಯಾರಿಗೆ? ಅಕ್ಕ ಹೋಗ ಮಾಯವ್ವ.
ಇಬ್ಬರಿಗೆ ಕದನ ನಡೀತ್ರಿ.
ನೀ ಆಟ ಮಾತಾಡ್ಬೇಡಪ್ಪ, ಸುಮ್ಮ ಕುಂದ್ರಷ್ಟೇ. ಏನ ಹಾಡುದಿಲ್ಲ, ಹಾಡುದಿಲ್ಲ, ಹಾಡುದಿಲ್ಲ. ನೀ ನೀ ಎಷ್ಟು ದೊಡ್ಡ ಅಕ್ಷರ ಮಾತಾಡ್ತೀನಿ, ಕಡೆ ಬೇರೆ ಮಾತಾಡ್ತೀನ ಅಷ್ಟೇ ಸುಮ್ಮ. ಅಲ್ಲ, ಯಾಕಪ್ಪ ಅದಕ್ಕೆ ಹೆಣ್ಮಕ್ಳು ಹೆಂಗ್ ಮಾತಾಡ್ಬೇಕು ತಿಳ್ಕೊಂಡು ಮಾತಾಡ ಅಷ್ಟೇ.
ಮಾತಾಡೋ ಪದ್ಧತಿ ಕಲಿ ಹೋಗಕ ಫಸ್ಟ್. ಯಾರು ಕರ್ಕೊಂಡವ್ರಿ ಕಾಕಾಗ?
ಇಲ್ಲ ನಾ ಯಾಕನ ಬಾಳ ಮಾತಾಡ, ನನ್ನ ಮುಂದೆ ಕಾರ್ಯಕ್ರಮ ಚಾಲ್ ಹಾಡಿ ಮಂಗಾರತಿ ಮಾಡ್ಬೋದನ.
ಹೌದು.
ನಾ ಮಾತಿಗೆ ಮಾತು ಕೊಡತ್ತ ನಟ್ಟಿ ಸುಮ್ಕೊಂಡ್ರಿ. ಇರ್ಲಿ, ಏನಾಯ್ತು? ನ್ಯಾಯ ಮಾಡಿದ್ರು. ಅವಾಗ ಏನ ಬಂದ ಆ ಕೂಸ ಅವ್ರ ಅವ್ರ ಪಾಲ ಹಾಕೋದಂತ ಏನಾಯ್ತು?
ಹೌದು.
ಅವಾಗ ಏನಾಯ್ತು?
ಏನಾಯ್ತು ಅವಾಗ?
ಅಕ್ಕನ ಸುತ್ತ ಹಾಕಿ ಹಾಕಿನ ಎದಿ ಹಾಲು ಅವನ ಬಾಯಾಗ ಬೀಳಿಲ್ಲ.
ಬೀಳಿಲ್ಲ.
ಮಾಯ ರೇವಣಸಿದ್ಧ ಹೆಸರು ತಗೊಂಡು ಬೇರೆದವರ ಬಾಯೊಳಗ ಹಾಲು ಬಿದ್ದಾವ.
ಸುತ್ತ ಹಾಕಲ್ಲ. ಹೌದು.
ಅವಾಗ ಏನಾಯ್ತು?
ಏನಾಯ್ತು ಅವಾಗ?
ಅಕ್ಕ ಹೇಳ್ತಾಳ, ಯಪ್ಪ, ಅಕ್ಕಿನ ಹಾಲು ಕುಡಿದಿದೆ, ನನ್ನ ಹಾಲು ಕುಡಿಲಿಲ್ಲ, ಹೆಂಗ ತಂದಿದ್ರೇನ ಅಣ್ಣ ಗಪ್ರಿ.
ಏನ್ ಹೇಳ್ತಾ ಅಕ್ಕವ? ಹೌದು.
ಅವಾಗ ಏನಾಯ್ತು? ಬೀರದೇವರ ಹೇಳ್ತಾನ,
ಏನ್ ಹೇಳ್ತಾರ ಬೀರ್ದಿರ ಅವಾಗ?
ಮುಂದೆ ಹೆಂಗಪ್ಪ ಅಂತ ಕೇಳಿದ್ರ, ನನ್ನ ಶಿಶುಮಗನಿಗೆ ಕೊಟ್ಟು ಕಳಿಸುವಂದಿನಿ ಮೊನ್ನೆ ಮಾಡಿದ್ರ ಈಗ ನೀ ಹುಲಿ ಹಾಕಿ ಹುಟ್ಟಿ ಬಾ, ಅವಾಗ ನಿನ್ನ ಹಾಲು ಮುತ್ತಿನಂತೆ ಬೀರದೇವರ ಅಲ್ಲಿ ಅಕ್ಕ ಹೇಳಿದನ ಮಾತ.
ಹೌದು. ನೀ ಹುಲಿಯಾಗಿ ಹುಟ್ಟಿ ಬಾ. ಹೌದು ಹೌದು ಹೇಳನ್ರಿ.
ಅದೇ ಪ್ರಕಾರ ಏನಾಗೈತಿ?
ಹೌದು.
ಅಕ್ಕ ಅಲ್ಲಿ ಮುಂದಿನ ಹೋದ ಜನ್ಮದಾಗ ಏನಾಗ್ಯ ಹುಲಿ ಹಾಕಿ ಹುಟ್ಟಿ ಬಂದ, ಅದೇ ಹಾಲು ಬೀರದವ್ರು ಉಂಡಾನ.
ಹೌದು.
ಇದು ಬಿಡು. ಎಂಜಲ ಹಾಲ ಏನಾಗಿತ್ತು? ಮೀಸಲ ಹಾಲ ಅಕ್ಕ ಏನಾಗಿತ್ತು?
ಹೌದು.
ಅಕ್ಕ ಮಾಯಕ್ಕ ತಂದು ಕೊಟ್ಟ ಯಾ ಹಾಲನ್ನ ಪಾರ್ವತಿದ ಹೇಳಿ. ನಾ ಏನ್ ಹೇಳಿ, ಈ ಕಲಿಯುಗದೊಳಗ ಹೋಗಿ ನೋಡಿದ್ರೆ ಸಿಗಬೇಕದ.
ಅಲ್ಲಿ ಹೋಗಿ ನೋಡಿದ್ರು ಕಾಣಬೇಕು ಕಣ್ಣಿಗೆ.
ನಾ ಪುಸ್ತಕದಿಂದ ಕೇಳಿಲ್ಲ, ನೀವು ಬುಕ್ದಾಗ ಶೇಣಿ ಅಂತಿರ್ಬೇಕು, ನನಗ ಸಂಬಂಧ ಇಲ್ಲ.
ಹೌದ್. ಹೌದು. ಹೌದು.
ನಾ ಏನ್ ಕೇಳಿ?
ಏನ್ ಕೇಳಿವ?
ಭೂಮಿ ತಲಿ ಮೇಲದ ಚಾರ್ಜ್ ಎಲ್ಲೂ ನಡೀತದ, ಮೀಸಲ ಹಾಲ ಅಲ್ಲಿ ತಂದು ಕೊಡ್ತಾರೆ, ಇನ್ನು ಹೋಗಿ ನೋಡಿದ್ರೆ ಸಿಗ್ತದಂತ ಮಾತು ಏನ ಸಿದ್ಧಾಂತ ಮಾತು.
ಹೌದು. ಹೌದ್. ಹೌದು ಹೌದು.
ನಾ ಬುಕ್ದಾಗ ಕೇಳಿ, ನೀನು ನೀವು ಬುಕ್ದಾಗ ಕೇಳಿದ್ರೆ ಎಲ್ಲಿ ಸಿದ್ಧಾಂತ ಆಗ್ತದ ಹೇಳ್ರಿ ನೀವು ಸದ್.
ಇಲ್ಲ. ಹೌದು, ನಾವು ನೋಡಿ ಹೋಗಿ ನೋಡಿದ್ರೆ ಸಿಗ್ಬೇಕಂತ ಹೇಳವ.
ಹಂಗ ಇರುದಿಲ್ಲ.
ಹೌದು.
ಇನ್ನೊಂದು ಮಾತು ಹೇಳಿದ್ರು ಅವರು, ತಂಗಿ ಆ ವಿಷಯನ ನಿನಗೆ ಗೊತ್ತಿಲ್ಲ, ಆ ವಿಷಯ ಸಮೀಪನೇ ಹೇಳಕ್ ಹೋಗಬೇಡ.
ಏನ್ ಹೇಳಿದ್ರ ಇನ್ನೊಂದು ಮಾತ? ಹೌದು.
ಆ ವಿಷಯ ನನಗೆ ಗೊತ್ತಿರ್ಲಿಲ್ಲಪ್ಪ ಅಂತಂದ್ರೆ ನಾ ಆ ದಾರಿ ಸಹಿತ ಹೇಳಿದಿಲ್ಲ. ನಾ
ಹೌದು, ನಾವು ದಾರಿ ಹೊಳಿಸುವುದಕ್ಕೆ ನೋಡಲ್ಲ.
ಹೇಳಿದ್ರು ಅವರು.
ಏನ್ ಹೇಳಿದ್ರ ಅವರು?
ಏನ್ ಹೇಳಿದ್ರು?
ಏನ್ ಹೇಳಿದ್ರವ?
ನಿಮಗ ಅಸಹ್ಯ ಮಾಡ್ಬೇಕಂತೇಳಿ ಹಿಂಗಿಲ್ಲ ಅಂತ ಮಾತು ಮಾತಾಡಿದ್ರು ಅವರು.
ಹೌದು.
ಓ ಅಜ್ಜವ್ರ,
ಓ ಅಜ್ಜವರ,
ನೀವು ಏನು ತಿಳಿದ್ರೆ ಅಷ್ಟೇ ಹೇಳ್ರಿ ನನಗೆ.
ನೀ ಯಾರ ತಿಳ್ಕೊಂಡ್ರಿ ಸರ?
ಅಲ್ಲ, ಅಸಹ್ಯಕ್ಕ ಪ್ರಶ್ನೆ ಕೇಳ್ಬೋದನ್ನ? ಎಲ್ಲಿ ಕಾರ್ಯಕ್ರಮ ಎಲ್ಲಾರು ಪ್ರಶ್ನೆ ಕೇಳ್ತಾರ.
ಹೌದು.
ಅಸಹ್ಯ ಅಂತ ಯಾರು ಕಾರ್ಯಕ್ರಮ ಮಾಡೋದಿಲ್ಲ ಇಲ್ಲಿ.
ಹೌದು ಹೌದು.
ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ನಾ ಏನ್ ಹೇಳಿದೆ?
ಹೆಂಗವ ಇನ್ನೊಂದು ಮಾತ? ಏನ್ ಹೇಳಿದ್ರವ?
ಸೂರು ಹೋದ್ರ ನಡೀತದ, ರಾಗ್ ಹೋದ್ರ ನಡೀತದ, ಕಾಯ್ನಟ್ಟು ಹೋಗಬಾರ್ದು.
ಹಾಡುವಂತ ಗಾಯಕರು.
ಏ ಭಾಯಿ, ನಾ ಇಪ್ಪತ್ತು ಇಪ್ಪತ್ತು.
ಏ ಭಾಯಿ.